Bigg Boss season 11 ಸಖತ್ ಎಂಟರ್ಟೈನಿಂಗ್ ಆಗಿ ಮುನ್ನುಗ್ತಾ ಇದೆ. ಈ ವಾರ ಯಾವುದೇ ಎಲಿಮಿನೇಷನ್ ಇಲ್ಲ ಅಂದ್ರೂ ಆಟದ ಆಳ, ಅಗಲ, ತೂಕದ ಬಗ್ಗೆ ಕಿಚ್ಚ ಮನೆಯಲ್ಲಿ ಉಳಿದ 9 ಸ್ಪರ್ಧಿಗಳಿಗೆ ಖಡಕ್ ಎಚ್ಚರಿಕೆಯನ್ನ ಕೊಟ್ಟು ಹೋಗಿದ್ದಾರೆ. ಬಿಗ್ ಬಾಸ್ ಇನ್ನು 3 ವಾರದ ಪಯಣವನ್ನಷ್ಟೇ ಉಳಿಸಿಕೊಂಡಿದ್ದು, ಈ ವಾರ 9 ಸ್ಪರ್ಧಿಗಳಲ್ಲಿ ಒಬ್ಬ ಸ್ಪರ್ಧಿಗೆ ಫಿನಾಲೆ ಟಿಕೆಟ್ ಕೂಡ ಸಿಗಲಿದೆ. ಇನ್ನು ಕಳೆದ ವಾರ ಮನೆಗೆ ಬಂದ ಸ್ಪರ್ಧಿಗಳ ಫ್ಯಾಮಿಲಿಯಿಂದ ಏನ್ ಎಕ್ಸ್ಪೆಕ್ಟ್ ಮಾಡಿದ್ರು ಅನ್ನೋ ಕಿಚ್ಚನ ಪ್ರಶ್ನೆಗೆ ಮನೆ ಮಂದಿ ಎಲ್ಲರೂ ಕೂಡ ನಿನ್ನೆ ಉತ್ತರಿಸಿದ್ದಾರೆ. ಈ ವೇಳೆ ಗೌತಮಿ ಮಂಜು ಮನೆಯಿಂದ ಪ್ರೀತಿ ಬಯಸಿದ್ರು, ಬದಲಿಗೆ ನಿಷ್ಠೂರದ ಮಾತು ಸಿಕ್ತು ಅಂದ್ರೆ ಮೋಕ್ಷಿತ ಮಂಜು ಮನೆಯಿಂದ ಬೇಸರ ವ್ಯಕ್ತಪಡಿಸ್ತಾರೆ ಅನ್ಕೊಂಡಿದ್ದೆ, ಆದ್ರೆ ನೀವು ಮಂಜುಗೆ ಹೇಳಿದ್ದು ಸರಿ ಇದೆ ಅಂತ ಪ್ರೀತಿ ತೋರಿಸಿದ್ರು ಅಂತ ಹೇಳಿದ್ದಾರೆ. ಇನ್ನು rajat ಕೂಡ ಚೈತ್ರಾನ ಗೋಳೈಕೊಂಡಿದ್ದಕ್ಕೆ ಬೈತಾರೆ ಅವ್ರ ಫ್ಯಾಮಿಲಿ ಅಂತ ಅಂದ್ಕೊಂಡಿದ್ರಂತೆ. ಆದ್ರೆ ಚೈತ್ರ ಮನೆಯವರು rajatಗೆ ಒಳ್ಳೆ ಮಾತುಗಳನ್ನಾಡಿದ್ದಾರೆ ಅಂದ್ರು. ಇನ್ನು ಇಂಟ್ರೆಸ್ಟಿಂಗ್ ಅನ್ಸಿದ್ ಏನು ಅಂದ್ರೆ, ಮೋಕ್ಷಿತ ಫ್ಯಾಮಿಲಿ ಬಂದಾಗ ತ್ರಿವಿಕ್ರಮ್ ಕೂಡ ಒಂದಷ್ಟನ್ನ ಎಕ್ಸ್ಪೆಕ್ಟ್ ಮಾಡಿದ್ರಂತೆ. ಅದರಲ್ಲೂ ಕೂಡ ಬೈಗುಳವನ್ನೇ ಎಕ್ಸ್ಪೆಕ್ಟ್ ಮಾಡಿದ್ರಂತೆ. ಅಂದ್ರೆ ಟಾಸ್ಕ್ ವಿಚಾರದಲ್ಲಿ ಮತ್ತೊಂದರಲ್ಲಿ ಆಕೆಯನ್ನ ಗೋಳೈಕೊಂಡಿದ್ದಕ್ಕೆ ಮೋಕ್ಷಿತ ಫ್ಯಾಮಿಲಿ ಏನಾದ್ರೂ ಅನ್ಬೋದು ಅನ್ಕೊಂಡಿದ್ರಂತೆ ತ್ರಿವಿಕ್ರಮ್. ಆದ್ರೆ ತ್ರಿವಿಕ್ರಮ್ ಅಂದ್ಕೊಂಡಿದ್ದು ಉಲ್ಟಾ ಆಗಿದೆ. ಮೋಕ್ಷಿತ ಅವರ ಅಮ್ಮ ಹಾಗೇನೆ ಅವರ ಅಪ್ಪ ತ್ರಿವಿಕ್ರಮ್ಗೆ ಪ್ರೀತಿಯಿಂದ ಮಾತನಾಡಿಸಿದ್ರಂತೆ. ಜೊತೆಗೆ ಮನೆಗೆ ಬರುವಂತೆಯೂ ಆಫರ್ ಮಾಡಿದ್ದಾರಂತೆ. ಇದು Trimokshi ಫ್ಯಾನ್ ಪೇಜ್ನ ಮತ್ತಷ್ಟು ಖುಷಿ ಪಡಿಸಿದೆ. ಯಾಕಂದ್ರೆ ಮೋಕ್ಷಿತಾ ಅವರಿಗೆ ತ್ರಿವಿಕ್ರಮ್ ಅಮ್ಮ ದೃಷ್ಟಿ ತೆಗೆದಾಗ್ಲೇ Trimokshi ಫ್ಯಾನ್ಸ್ ಸಖತ್ ಖುಷಿಯಾಗಿದ್ರು.